ನಮಸ್ಕಾರ ವೀಕ್ಷಕರೇ, welcome back to my channel. ಇವತ್ತಿನ ವಿಡಿಯೋದಲ್ಲಿ ನಾನು ನಿಮ್ಮ ಹತ್ರ ನಿಮ್ಮ ಪ್ರೀತಿಯ ವಿಚಾರವಾಗಿ ರೀಡಿಂಗ್ನ ಮಾಡ್ತಾ ಹೋಗ್ತೀನಿ. ನಿಮ್ಮ ಲವ್ ರೀಡಿಂಗ್ ನೆಕ್ಸ್ಟ್ 6 ಮಂತ್ಸ್ ಹೇಗಿರುತ್ತೆ ಅನ್ನುವ ವಿಚಾರವಾಗಿ, ಮುಂದಿನ 6 ತಿಂಗಳು ನಿಮ್ಮ ಪ್ರೀತಿಯ ಕುರಿತಾಗಿ ಏನು ಬದಲಾವಣೆಗಳು, ಏನು ನಡೆಯುತ್ತೆ ಹಾಗೂ ನೀವು ಇಷ್ಟಪಡುವ ವ್ಯಕ್ತಿಯ ಜೊತೆ ನಿಮ್ಮ ರಿಲೇಷನ್ಶಿಪ್ ಹೇಗಿರುತ್ತೆ, ಇದೆಲ್ಲ ಅದ್ರ ಬಗ್ಗೆ ರೀಡಿಂಗ್ನ ಮಾಡ್ತೀನಿ. ಅದಕ್ಕೆ ಮುಂಚೆ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ. ಹಾಗೂ ನಿಮಗೇನಾದರೂ individual counselling, tarot reading session ಬೇಕಿದೆ ಅಂದರೆ ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರುವ ನಂಬರ್ಗೆ ಕಾಲ್ ಮಾಡಿ ಮುಂಚೆನೇ ಅಪಾಯಿಂಟ್ಮೆಂಟ್ನ ಪಡಿಬೇಕಾಗತ್ತೆ. ಒಂದು ಫೋನ್ ಮುಖಾಂತರನಾದರೂ ತೊಗೋಬೋದು ಅಥವಾ ನೀವು ಆಫೀಸ್ಗಾದರೂ ಬಂದು ಪಡಿಬೋದು. ನಿಮಗೆ ಅನುಕೂಲ ಏನು ಅನಿಸುತ್ತೆ ಅದನ್ನ ನೀವು ಮಾಡ್ಬೋದು. So let me start. ಇಲ್ಲಿ 2 ಕಾರ್ಡ್ ಪೈಲ್ ಇದೆ, ಎರಡರಲ್ಲಿ ಒಂದನ್ನು ಸೆಲೆಕ್ಟ್ ಮಾಡಿ. ಮೊದಲನೇದು ಹಾಗೂ ಇದು ಎರಡನೇದು. ಎಂದಿನಂತೆ ನಾನು ಮೊದಲನೆಯ ಕಾರ್ಡ್ ಪೈಲ್ ರೀಡಿಂಗ್ನ ಮಾಡ್ತಾಯಿದ್ದೀನಿ. ನಿಮ್ಮ 6 ಮಂತ್ಸ್ ಲವ್ ರೀಡಿಂಗ್ ಇದಾಗಿರುತ್ತೆ. ಏನು ಎಕ್ಸ್ಪೆಕ್ಟ್ ಮಾಡ್ಬೋದು, ಏನು ನಡೆಯುತ್ತೆ, ಒಂದಷ್ಟು ಮೆಸೇಜಸ್, ಯೂನಿವರ್ಸಿಂದ ಬರುವಂಥ ಮೆಸೇಜಸ್ ಕೂಡ ನಾನು ನಿಮಗೆ ಹೇಳ್ತೀನಿ. ನೀವು ಇಷ್ಟಪಡುವ ವ್ಯಕ್ತಿಯಿಂದ ಮೆಸೇಜ್, ನೀವು ಇಷ್ಟಪಡುವ ವ್ಯಕ್ತಿಯಿಂದ ಏನಿದೆ ಮೆಸೇಜ್ ಮತ್ತು universal guiding angel messages for you. So kids ಬರ್ತಾ ಇದೆ, ಅದಾದ ನಂತರ ಮೇಕ್ ಅ ಚಾಯ್ಸ್ ಬರ್ತಾ ಇದೆ, ಪ್ಲೇಯಿಂಗ್ it safe ಅಂತ ಕೂಡ ಬರ್ತಾ ಇದೆ. ಮೆಸೇಜಸ್ನ ನಾನು ಓದ್ತೀನಿ. ಸಿಕ್ಸ್ ಆಫ್ ಸ್ವೋರ್ಡ್ಸ್ ಬರ್ತಾ ಇದೆ, ಫೈವ್ ಆಫ್ ವಾಂಡ್ಸ್ ಬರ್ತಾ ಇದೆ, ಎಂಪಿರರ್ ಕಾರ್ಡ್ ಬರ್ತಾ ಇದೆ, ಡೆವಿಲ್ ಕಾರ್ಡ್. ಈ ರಿಲೇಷನ್ಶಿಪ್ ಟಾಕ್ಸಿಕ್ ಆಗಿದೆ ಹೇಳಬೇಕು ಅಂದರೆ ತುಂಬ ನೋವು ಅನುಭವಿಸ್ತಾ ಇದ್ದೀರಾ ಈ ರಿಲೇಷನ್ಶಿಪ್ನಲ್ಲಿ, ಹಾಗೂ ಅವರು ನೀವು ಅಂದ್ಕೊಳ್ಳುವ ಹಾಗೆ ನಿಮ್ಮ ಜೊತೆ ಇಲ್ಲ. ಮೆಸೇಜಸ್ ಏನು ಬರ್ತಾ ಇದೆ, I been trying to connect to you through dreams. Maybe ನಿಮಗೆ ಕನಸುಗಳು ಬೀಳ್ತಾ ಇರ್ಬೋದು ನಿಮ್ಮ ರಿಲೇಷನ್ಶಿಪ್ ಬಗ್ಗೆ. ಹಾಗೂ next message, looking at your beautiful face makes my heart melt. ಇದು ನೀವು ಇಷ್ಟಪಡುವ ವ್ಯಕ್ತಿಯಿಂದ ಬಂದಿರುವಂಥ message. There is the darkness within me, I need to overcome to be ready. So ಈ ವ್ಯಕ್ತಿ ಏನೋ ಒಂದು ಪ್ರಾಬ್ಲಮ್ನ ಕೂಡ ಅನುಭವಿಸ್ತಾ ಇರೋದ್ರಿಂದ ಅವರು ಅವ್ರ 100% ರಿಲೇಷನ್ಶಿಪ್ಗೆ ಕೊಡೋಕ್ಕಾಗ್ತಾ ಇಲ್ಲ ಒಂದು. ಹಾಗೂ ಪ್ಲೇಯಿಂಗ್ it safe ಅಂದರೆ ನೀವು ಅವರಿಂದ ಹೈ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡಿದ್ದೀರಾ, ಅವರು ನಿಮ್ಮ ಜೊತೆ ಚೆನ್ನಾಗಿರಬೇಕು, ಇನ್ನು ಮುಂದೆ ಪ್ಲ್ಯಾನಿಂಗ್ ಮಾಡಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ. ಆದರೆ ಅವರು ಹಾಗೆ ವರ್ತಿಸ್ತಾ ಇಲ್ಲ ನಿಮ್ಮ ಹತ್ರ, ಅವರು ನಿಮಗೆ ಡಿಸಪಾಯಿಂಟ್ಮೆಂಟ್ನ ಕೊಡ್ತಾ ಇದ್ದಾರೆ. ಸೊ ಈ ರಿಲೇಷನ್ಶಿಪ್ನಲ್ಲಿ ಕಿಡ್ಸ್ ಇನ್ವಾಲ್ವ್ಮೆಂಟು ಇದೆ. ಒಂದು ನಿಮಗೆ ಮದುವೆ ಆಗಿದೆ ಅಂದರೆ, ಮಕ್ಕಳಿದ್ದಾರೆ ಅಂದರೆ ಮಕ್ಕಳಿಗೋಸ್ಕರ ಇಬ್ಬರು ರಿಲೇಷನ್ಶಿಪ್ನಲ್ಲಿ ಇದ್ದೀರಾ ಹಾಗೂ ಅವರ ಭವಿಷ್ಯಕ್ಕೋಸ್ಕರ ಏನೋ ಮಾಡ್ತಾ ಇದ್ದೀರಾ ಅನ್ನೋ ಹಾಗೆ ಅರ್ಥ ಮಾಡ್ಕೋಬೋದು. ಮದುವೆ ಆಗಿಲ್ಲ, ಮಕ್ಕಳಿಲ್ಲ ಅಂದರೆ ನಿಮಗೆ ಆಸೆ ಇದೆ, ಅವ್ರಿಗೂ ಅದೇ ರೀತಿಯಾದ ಯೋಚನೆ ಇದೆ ಅಂತ ಬರ್ತಾ ಇದೆ. ಆದರೆ ಮೇಕ್ ಅ ಚಾಯ್ಸ್ ಬರ್ತಾ ಇದೆ ಒಂದು. ಸಿ, ಔಟ್ಕಮ್ ಅಷ್ಟು ಚೆನ್ನಾಗಿ ಬರ್ತಾ ಇಲ್ಲ. Nine of wands. So ಈ ರಿಲೇಷನ್ಶಿಪ್ನಲ್ಲಿ ಮದುವೆ ಇಲ್ಲ ಅಂದರೆ, ಮದುವೆ ಇನ್ನೂ ಆಗಿಲ್ಲ, ಮದುವೆ ಆಗ್ತೀನಾ ಅನ್ನುವಂಥ ಒಂದು ಪ್ರಶ್ನೆ ಇದೆ ಅಂದರೆ ಮದುವೆ ಆಗಲ್ಲ ಅಂತ ಬರ್ತಾ ಇದೆ, ಆಯಿತಾ? ಮದುವೆ ಯಾಕಂದರೆ ತುಂಬ ಏಳು ಬೀಳುಗಳಿದೆ, ತುಂಬ ನರಳಾಟ ಹಾಗೂ ಅವರಿಂದ ತುಂಬ ಕೆಟ್ಟದಾಗಿರುವಂಥ ಟ್ರೀಟ್ಮೆಂಟ್ನ ಅನುಭವಿಸ್ತಿದ್ದೀರಾ ನೀವು ಡೆವಿಲ್ ಬಂದಿರೋದ್ರಿಂದ. ಸೊ ಮದುವೆ ಆಗಿಲ್ಲ, ನಿಮಗೆ ಅವ್ರ ಇಷ್ಟ ಅಂದರೆ ನನ್ನ ಪ್ರಕಾರ ಇಲ್ಲಿ ರೀಡಿಂಗ್ನಲ್ಲಿ ನೋಡೋಕ್ಕೆ ಹೋದರೆ ಬೇಡ ಅಂತ ಹೇಳ್ತೀನಿ. ಔಟ್ಕಮ್ ಚೆನ್ನಾಗಿ ಬರ್ತಾ ಇಲ್ಲ. ಈಗ ನೀವು ಹೇಳ್ಬೋದು ಮದುವೆ ಆಗಿದೆ, ಮಕ್ಕಳಿದ್ದಾರೆ, ಅಥವಾ ಮದುವೆ ಆಗಿದೆ, ಮಕ್ಕಳ ಬಗ್ಗೆ ಪ್ಲ್ಯಾನಿಂಗ್ ಇದೆ, ಮಕ್ಕಳ ಬಗ್ಗೆ ಪ್ಲ್ಯಾನಿಂಗ್ ಇದೆ ಅಂದರೂ ಕೂಡ ಮಕ್ಕಳಾಗತ್ತೆ. ಈಗ ಮದುವೆ ಆಗಿರೋರ ಕತೆ ಹೇಗಿದೆ ಅಂದರೆ ಈ ರಿಲೇಷನ್ಶಿಪ್ನಲ್ಲಿ ತುಂಬ ಒನ್ ಸೈಡೆಡ್ ಆಗಿದೆ. ಒನ್ ಸೈಡೆಡ್ ಅಂದರೆ ನೀವೆಲ್ಲ ಮಾಡ್ತಾ ಇದ್ದೀರಾ, ಅವ್ರೇನೂ ಮಾಡ್ತಾ ಇಲ್ಲ, ಅವರ 100% ಈ ರಿಲೇಷನ್ಶಿಪ್ಗೆ ಕೊಡ್ತಾ ಇಲ್ಲ. ಅವ್ರ ಪ್ರಕಾರ ನನಗೆ ನೋವಿದೆ, ಅದರಿಂದ ನಾನು ನಿನಗೇನೂ ಕೊಡೋಕ್ಕಾಗಲ್ಲ, ಈ ರೀತಿಯಾಗಿ ಹಾಟ್ ಆ್ಯಂಡ್ ಕೋಲ್ಡಾಗಿ ವರ್ತಿಸ್ತಾ ಇದ್ದಾರೆ. ನಿಮಗೆ ಇದು ಒಂದು ರೀತಿಯಾದ ನೋವು, ಒಳಗೇನೆ ನೋವು ಅನುಭವಿಸ್ತಿದ್ದೀರಾ, ಒಳಗಡೆನೆ ತುಂಬಾ ಬೇಜಾರು ಮಾಡ್ಕೊಳ್ತಾ ಇದ್ದೀರಾ. ಇದು ಸರಿ ಹೋಗುತ್ತಾ ಅನ್ನೋ ಪ್ರಶ್ನೆಗೂ ನಾನು ನಿಮಗೆ ಒಂದು 2-3 ಕಾರ್ಡ್ಸ್ ತೆಗೆದುಬಿಡ್ತೀನಿ. Because 6 months I am not seeing much changes. ಇಬ್ಬರೂ ಕೂಡ ಕಷ್ಟಪಡ್ತೀರಾ. ಬೇಸಿಕ್ಲಿ ನೀವು ಜಾಸ್ತಿ ಕಷ್ಟಪಡ್ತೀರಾ ಅವ್ರಿಗಿಂತ. ಏಕೆಂದರೆ ಅವ್ರ ಪ್ರಕಾರ ಅವ್ರಿಗೆ ನೀವು ಅರ್ಥ ಮಾಡ್ಕೋಬೇಕು ಅನ್ನೋದಿದೆ, ಆದರೆ ಅವ್ರು ನಿಮ್ಮನ್ನು ಅರ್ಥ ಮಾಡ್ಕೊಳ್ಳೋ ಸ್ಥಿತಿನಲ್ಲಿಲ್ಲ. ಚಾರಿಯಟ್ ಕಾರ್ಡ್ ಬರ್ತಾ ಇದೆ. ಆಫ್ಟರ್ 6 ಮಂತ್ಸ್ ಮದುವೆ ಆಗಿದೆ ಈ ರಿಲೇಷನ್ಶಿಪ್ನಲ್ಲಿ ಅಂದರೆ ಸರಿ ಹೋಗುತ್ತೆ ಅಂತ ಬರ್ತಾ ಇದೆ. It will get better, not completely fine, but ಬೆಟರ್ಮೆಂಟ್ಗೆ ಇಬ್ಬರು ಬರ್ತೀರಾ, ಇಬ್ಬರು ಒಂದು ಒಳ್ಳೆಯ ಒಂದು ಪರಿಸ್ಥಿತಿಗೆ ಎದುರಾಗ್ತೀರಾ, ಅದರಿಂದ ಇಬ್ಬರು ಬೆಟರ್ಮೆಂಟ್ ಕಡೆಗೆ ಹೋಗ್ತೀರಾ. Okay, so that is your reading. ಕಷ್ಟ ಇದೆ, ನಾನು ಕಷ್ಟ ಇಲ್ಲ ಅಂತ ಹೇಳಲ್ಲ, ಆದರೆ ಅನುಸರಿಸ್ಕೊಂಡು ಹೋಗಬೇಕಾಗತ್ತೆ. ತುಂಬಾ ಡ್ರಾಮಾ ರಿಲೇಷನ್ಶಿಪ್ನಲ್ಲಿ ಇತ್ತೀಚೆಗೆ ಅನುಭವಿಸ್ತಿದ್ದೀರಾ, ಅವ್ರ ಕಡೆಯಿಂದ ಏನೂ ಸಪೋರ್ಟ್ ಅನುಭವಿಸ್ತಿಲ್ಲ. But there will be improvements after 6 months. ಅದು ನಿಮ್ಮ ರೀಡಿಂಗ್ ಆಗಿತ್ತು. ಈಗ ಈ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ ಅವರ ರೀಡಿಂಗ್ನ ನಾನು ಮಾಡ್ತಾಯಿದ್ದೀನಿ.
ಈ ಕಾರ್ಡ್ ಪೈಲ್ ಯಾರು ಸೆಲೆಕ್ಟ್ ಮಾಡಿದ್ದಾರೆ, ನಿಮ್ಮ ಪ್ರೀತಿಯ ವಿಚಾರವಾಗಿ ನಾನು ರೀಡಿಂಗ್ನ ಮಾಡ್ತಾ ಇದ್ದೀನಿ. ನೆಕ್ಸ್ಟ್ 6 ಮಂತ್ಸ್ ಹೇಗಿರುತ್ತೆ, ನೀವೇನು ಎಕ್ಸ್ಪೆಕ್ಟ್ ಮಾಡಬಹುದು ಅನ್ನುವ ವಿಚಾರವಾಗಿ ರೀಡಿಂಗ್. ಮತ್ತು ನೀವು ಇಷ್ಟಪಡುವ ವ್ಯಕ್ತಿಯಿಂದ messages. Messages, universal guiding angel messages. Oh God, cards ಏನು ಹಿಂಗೆ ಬೀಳ್ತಾ ಇದೆ ಇವತ್ತು. ಓಕೆ, ಇದು ಯೂನಿವರ್ಸಲ್ ಗೈಡಿಂಗ್ ಏಂಜಲ್ ಮೆಸೇಜಸ್ ಮತ್ತು ಇನ್ನೊಂದು ನಿಮ್ಮ ಪ್ರೀತಿಯ ವಿಚಾರವಾಗಿ ಮೆಸೇಜ್. ಹೈಯರ್ ಸೆಲ್ಫ್ ಕಾರ್ಡ್ ಬರ್ತಾ ಇದೆ, ಚಾರಿಯಟ್ ಬರ್ತಾ ಇದೆ, ಟೆನ್ ಆಫ್ ವಾಂಡ್ಸ್ ಬರ್ತಾ ಇದೆ, ಸೆವೆನ್ ಆಫ್ ಕಪ್ಸ್ ಬರ್ತಾ ಇದೆ, ನೈನ್ ಆಫ್ ಪೆಂಟಿಕಲ್ಸ್ ಬರ್ತಾ ಇದೆ, balancing energies, Queen of Pentacles ಇದೆ. ಓಕೆ, ಮೆಸೇಜಸ್ ಫ್ರಮ್ your ಲವರ್ನಲ್ಲಿ ಏನು ಬರ್ತಾ ಇದೆ? I got scared of my own feelings because they were too intense. ಅವ್ರಿಗೆ ಭಯ ಆಗ್ತಾ ಇದೆ, ಯಾಕೆಂದರೆ ಅವ್ರ ಪ್ರಕಾರ ನಿಮ್ಮನ್ನು ತುಂಬ ಹಚ್ಕೊಂಡು ಬಿಡ್ತೀನಿ ಅನ್ನುವಂಥ ಆತಂಕ ಇದೆ ಅಂತ. Next message, you are the only one that makes me feel this way. ನೀವು ತುಂಬ ಸ್ಪೆಷಲ್ ಇದ್ದೀರಾ ಈ ವ್ಯಕ್ತಿಯ ಮನಸ್ಸಿನಲ್ಲಿ. ನೀವು ಇರುವ ಹಾಗೆ, ಅವರು ನಿಮ್ಮ ಹತ್ರ ಇರುವ ಹಾಗೆ ಅವ್ರಿಗೆ ಆ ಥರದ್ದು ಒಂದು ಅನುಭವ ಇದೆಯಲ್ಲ, ತುಂಬಾ ಬೆಲೆ ಕಟ್ಟೋಕ್ಕಾಗದೇ ಇರುವಂಥ ಒಂದು ವಿಚಾರ. ಅವ್ರಿಗದು ತುಂಬ ಇಷ್ಟ ಆಗುತ್ತೆ. In the heart of hearts I do love you truly and want to be with you. ಅವ್ರಿಗೆ ನೀವಂದರೆ ತುಂಬ ಇಷ್ಟ, ನೀವು ಇಷ್ಟಪಡುವ ವ್ಯಕ್ತಿಗೆ ಅವ್ರಿಗೆ ನೀವು ಬೇಕು. ಮೇಕ್ the effort ಬರ್ತಾ ಇದೆ. Balancing energies. Actually ಇಲ್ಲಿ ರೀಡಿಂಗ್ ಚೆನ್ನಾಗೇ ಇದೆ ಹೇಳಬೇಕು ಅಂದರೆ. ನಿಮ್ಮ ರಿಲೇಷನ್ಶಿಪ್ನಲ್ಲಿ ಒಂದು ಇಬ್ಬರು ಕೂಡ ತುಂಬ ಟೈಮ್ ಇನ್ವೆಸ್ಟ್ಮೆಂಟ್ ಮಾಡಿ ಹಾಗೂ ಬ್ಯಾಲೆನ್ಸ್ನ ತರಬೇಕಾಗತ್ತೆ. ಒಂದು ಚೂರು ಚೂರು ಇಂಬ್ಯಾಲೆನ್ಸ್ ಕೂಡ ಇದೆ, ಟೈಮ್ ಕೊಡಬೇಕಾಗತ್ತೆ. ಇಬ್ಬರು ಕೂಡ ಟೆನ್ ಆಫ್ ವಾಂಡ್ಸ್, ಇಬ್ಬರೂ ಕಷ್ಟಜೀವಿ ಈ ರಿಲೇಷನ್ಶಿಪ್ನಲ್ಲಿ. Let's say ನಿಮ್ಗೆ ಇನ್ನೂ ಮದುವೆ ಆಗಿಲ್ಲ ಈ ವ್ಯಕ್ತಿ ಜೊತೆ ಅಂದರೆ ಖಂಡಿತವಾಗ್ಲೂ ನೆಕ್ಸ್ಟ್ 6 ಮಂತ್ಸ್ನಲ್ಲೇ ಮದುವೆ ನೋಡ್ತಾ ಇದ್ದೀನಿ. ಮದುವೆ ಆಗಿದೆ ಈ ರಿಲೇಷನ್ಶಿಪ್ನಲ್ಲಿ ಅಂದರೆ ಅಫ್ಕೋರ್ಸ್ ಇನ್ನೂ strong and deeper level connection ಆಗುತ್ತೆ ಇದು. ಹೈಯರ್ ಸೆಲ್ಫ್ ಅಂದಾಗ ನಿಮ್ಮ ಹಾರ್ಟ್ ಚಕ್ರ ಖಂಡಿತವಾಗ್ಲೂ ಇಲ್ಲಿ ಹೀಲ್ ಆಗಿದೆ ಒಂದು, ಹಾಗೂ ನಿಮ್ಮ ಹಾರ್ಟ್ಗೆ ಕನೆಕ್ಷನ್ ಇವ್ರ ಜೊತೆ ಇಂಟೆನ್ಸ್ ಆ್ಯಂಡ್ ಡೀಪರ್ ಲೆವೆಲ್ನಲ್ಲಿದೆ, which is a good sign.
ಸೊ 6 ಮಂತ್ಸ್ನಲ್ಲಿ ಇಬ್ಬರು ಕೂಡ ಟೈಮ್ ಇನ್ವೆಸ್ಟ್ ಮಾಡ್ತೀರಾ, ಮನಿ ಇನ್ವೆಸ್ಟ್ಮೆಂಟ್ ಮಾಡ್ತೀರಾ, ಹಾಗೂ ಇಬ್ಬರೂ ಫೈನಾನ್ಷಿಯಲಿ ಬೆಳಿತೀರಾ, ನೀವು ಮತ್ತು ನಿಮ್ಮ ಪಾರ್ಟ್ನರ್. ಆಯಿತಾ? ಮದುವೆ ಆಗಿಲ್ಲ ಅನ್ನುವ್ರಿಗೆ ಗುಡ್ ನ್ಯೂಸ್ ಇದೆ. ಮದುವೆ ಆಗಿರೋರಿಗೆ ಇನ್ನೂ ಒಳ್ಳೆ ಬೆಳವಣಿಗೆ 6 ತಿಂಗಳ ಒಳಗಡೆನೆ ನೋಡ್ತೀರಾ. ಹಾಗೂ ಸೆವೆನ್ ಆಫ್ ಕಪ್ಸ್ ಬಂದಿರೋದ್ರಿಂದ ಬೇರೆ ಬೇರೆ ರೀತಿಯಾಗಿ ಇಬ್ಬರೂ ಕೂಡ ಬದಲಾವಣೆನ ಲೈಫ್ನಲ್ಲಿ ತರ್ತೀರಾ. ಹಾಗೂ ಇನ್ನು ಚೇಂಜಸ್ ಇನ್ನೇನು ಬರಬೇಕು ಅನ್ನೋ ಆಸೆ ಇಟ್ಕೊಂಡಿದ್ದೀರಾ. ಈ ರಿಲೇಷನ್ಶಿಪ್ನಲ್ಲಿ ಗೋಲ್ಸ್ ಇದೆ. ಗೋಲ್ಸ್ ಅಂದರೆ ಗುರಿಗಳಿದೆ. ಅದಿಬ್ಬರೂ ಕೂಡ ಸಾಧನೆ ಮಾಡುವಂಥ ಒಂದು ಛಲ ಇದೆ. So this is a very healthy relationship ಅಂತ ಹೇಳ್ತೀನಿ. ರೀಡಿಂಗ್ ಅದ್ಭುತವಾಗಿದೆ. 6 ತಿಂಗಳು ಇನ್ನೂ ಹೆಚ್ಚಾಗಿ ಒಳ್ಳೆಯ ಸುದ್ದಿನ ನೋಡ್ತೀರಾ, ಕೇಳ್ತೀರಾ, ಅನುಭವಿಸ್ತೀರಾ. ಹಾಗೂ ರೀಡಿಂಗ್ ಅಂತೂ ಬಹಳ ಮ್ಯಾಜಿಕಲ್ ಆಗಿ ಬಂದಿದೆ, because heart to heart connection ಇದೆ. Love is very much deep. So on the whole, yes, this is something more. And ನೀವಿನ್ನ ಒಳ್ಳೊಳ್ಳೆ ಅನುಭವಗಳನ್ನ ಈ ರಿಲೇಷನ್ಶಿಪ್ನಲ್ಲಿ ನೋಡ್ತೀರಾ. Hope it help. Take care. ನಮಸ್ಕಾರ.